ಹಾಯ್ ಯೂಟ್ಯೂಬ್ ಫ್ಯಾಮಿಲಿ ವೀಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರ. ಸಾಮಾನ್ಯವಾಗಿ ಎಲ್ಲರೂ welcome to my YouTube channel ಅಂತಾರೆ, ಆದರೆ ನಾನು ನನ್ನನ್ನು ನೀವೆಲ್ಲರೂ welcome ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ. ನಾನು ರೀಸೆಂಟಾಗಿ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿರೋದು. ನನ್ನ ಚಾನೆಲ್ ನೇಮ್ ಬಂದು LavanyaTredifashion's ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು ಒಂದೇ ದಿನದಲ್ಲಿ ಮಾಡಿ ಮುಗಿಸುವಂಥ ಸಿಂಪಲ್ ಆದರೂ ಬೋಲ್ಡಾಗಿ ಕಾಣುವಂಥ ಆರಿ ವರ್ಕ್ನ ಹಾಕ್ತಾ ಇದ್ದೀನಿ. ಆರಿ ವರ್ಕ್ ಸ್ಟಾರ್ಟ್ ಮಾಡುವಾಗ ಫಸ್ಟು ಬೇಸಿಕ್ ಅಂತಂದರೆ ಚೈನ್ ಸ್ಟಿಚ್. ಸೊ ಚೈನ್ ಸ್ಟಿಚ್ಚನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಚೈನ್ ಸ್ಟಿಚ್ಚನ್ನು 4 ಸ್ಟೆಪ್ಪಲ್ಲಿ ಹಾಕೋತೀನಿ, ಯಾಕಂದರೆ ಸ್ಟಿಚ್ ಮಾಡುವಾಗ ನೀಟಾಗಿ ಬರಲಿ ಅಂತ. ನಾವು ಹೊಲಿಯುವಾಗ ಮಷೀನಿನ ಬುಟ್ಟ ಇರುತ್ತೆ ಅಲ್ವಾ, ಕಡಿಮೆ ಸ್ಟಿಚ್ ಹಾಕ್ಕೊಂಡಾಗೂ ಕಡಿಮೆ ಚೈನ್ ಸ್ಟಿಚ್ ಹಾಕ್ಕೊಂಡ್ರೆ ಹೊಲಿಯುವಾಗ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡಿ, ಇಲ್ಲಿ ನಾನು 4 ಸ್ಟೆಪ್ಪಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಹೀಗೆ ಎಂಡ್ ಆದಮೇಲೆ ಎಂಡಿಂಗ್ ಒಂದು ನಾಟ್ ಕೊಡಿ. ನಾನು ಚೈನ್ ಸ್ಟಿಚ್ಚನ್ನು ಸ್ವಲ್ಪ ಸ್ಟಿಚ್ಚಿಂಗ್ ಮಾರ್ಕಿಂತ ಮೇಲ್ಗಡೆನೇ ತೊಗೋತೀನಿ, ಯಾಕಂದರೆ ಸ್ವಲ್ಪನೂ ಗ್ಯಾಪ್ ಕಾಣಬಾರ್ದು ಅಂತ. ನಾನಿಲ್ಲಿ ನಿಮಗೆ ಫ್ರಂಟ್ ನೆಕ್ಕಲ್ಲಿ ಡಿಸೈನ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಅಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಹಾಕಿದ್ದೀನಿ, ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರುತ್ತೆ. ಮಧ್ಯ ಬಂದಿರೋದು ಹ್ಯಾಂಗಿಂಗ್ಸ್ ಮಾಡಲಿಕ್ಕಂತ ಮಾಡ್ಕೊಂಡಿರುವಂಥ ಡಿಸೈನು. ಚೈನ್ ಸ್ಟಿಚ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಬರೋದು ಈ ಮೋತಿ ಬೀಡ್ಸು. ಈ ಮೋತಿ ಬೀಡ್ಸು 2.5 mm ತೊಗೊಂಡಿರೋದು ನಾನು. ಸೊ ಈ ಬೀಡ್ಸ್ನ 1 by 1 1 by 1 ಹಾಕೋತಾ ಹೋಗಬೇಕು. ಇಲ್ಲಿ ನಾನು ಜರ್ದೋಸಿ ವರ್ಕ್ ಮಾಡೋಕ್ಕೆ ತಗೊಳ್ಳುವಂತಹ ನೀಡಲನ್ನು ತಗೊಂಡಿದ್ದೀನಿ. ನನಗೆ ಈ ನೀಡಲೇ ತುಂಬ ಕಂಫರ್ಟೇಬಲ್ ಆಗುತ್ತೆ. ಐರನ್ ನೀಡಲು ಬರುತ್ತೆ, ಅದನ್ನು ಸಹ ನೀವು ಯೂಸ್ ಮಾಡಬಹುದು. ಬಟ್ ಅದರಲ್ಲಿ ತುಂಬ ಬೀಡ್ಸ್ ಹಿಡಿಯೋದಿಲ್ಲ. ಇದರಲ್ಲಿ ಆಲ್ಮೋಸ್ಟ್ ತುಂಬ ಬೀಡ್ಸ್ಗಳು ಹಿಡಿಯುತ್ತೆ, ಬೇಗ ವರ್ಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ನೀಡಲನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ಒಂದು ಗುಚ್ಛದಲ್ಲಿ ಬರುತ್ತೆ ಬೀಡ್ಸು, ನೀವು ಹೀಗೆ ತಗೋಬೇಕು. ಅಷ್ಟು ಹೊರಗಡೆ ತಗೊಂಡು ಒಂದೊಂದೇ ಬೀಡ್ಸನ್ನು ನೀಡಲಿಗೆ ತಗೊಳ್ಳೋದ್ರ ಬದಲು ಆ ದಾರದಲ್ಲೇ ನೀಡಲ್ ಹೊಗ್ಸಿ ನೀವು ಬೀಡ್ಸನ್ನು ತಗೋಬೇಕು. ನೋಡಿ, ಈಗ ಈ ಸ್ಟೆಪ್ಪು ಕಂಪ್ಲೀಟ್ ಆಗ್ತಾ ಬಂತು. ಹೀಗೆ 1 by 1 by 1 ಬೀಡ್ಸ್ನ ಲಾಕ್ ಮಾಡ್ಕೊತಾ ಹೋಗಿ. ಡಬಲ್ ಡಬಲ್ ಬೀಡ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಹೋದಾಗ ವರ್ಕ್ ಏನೋ ಬೇಗ ಕಂಪ್ಲೀಟ್ ಆಗುತ್ತೆ, ಬಟ್ ನೀಟಾಗಿ ಕಾಣಿಸಲ್ಲ. ಇನ್ನೊಂದು, ನೀವು ಕ್ಲಾತ್ನ ರಿಂಗಿಂದ ತೆಗೆದ ತಕ್ಷಣ ಬೀಡ್ಸು ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾಕಂದರೆ ಅದಕ್ಕೆ ಲಾಕ್ ಮಾಡಿರಲ್ಲ, ಅದಕ್ಕೆ ಗ್ರಿಪ್ ಸಿಗಲ್ಲ. ಸೊ 1 by 1 lock ಮಾಡ್ಕೋತಾ ಹೋಗಿ.
ಇದು ಬ್ಲೌಸ್ ಪೀಸು ಕ್ರಿಪ್ ಸಿಲ್ಕ್ ಆಗಿರೋದ್ರಿಂದ ಸ್ವಲ್ಪ ಡೆಲಿಕೇಟ್ ಇದೆ ಬಟ್ಟೆ. ಇದು ಬಟ್ಟೆ ಸ್ವಲ್ಪ ಎಲಾಸ್ಟ್ ಆಗುತ್ತೆ, ನೀವು ರಿಂಗಿಗೆ ಹಾಕಿದ ತಕ್ಷಣ ಸ್ವಲ್ಪ ಎಲಾಸ್ಟ್ ಆಗುತ್ತೆ. ಸೊ ನೀವು ಡಿಸೈನನ್ನು ನೀವೇನು ಸ್ಟಿಚಿಂಗ್ ಮಾರ್ಕ್ ಮಾಡ್ಕೊಂಡಿರ್ತೀರ ಅದ್ರಿಗಿಂತ ಸ್ವಲ್ಪ ಮೇಲ್ಗಡೆನೇ ತೊಗೊಳ್ಳಿ, ಒಂದು 1/4 ಇಂಚು. ಯಾಕಂದರೆ ಕ್ಲಾತನ್ನು ನೀವು ರಿಂಗಿಂದ ತೆಗೆದ ತಕ್ಷಣ ಡಿಸೈನ್ ಸಿಂಕ್ ಆಗಿಬಿಡುತ್ತೆ. ಈಗ ನೋಡಿ, ನಾನು ಒಂದು ಸ್ವಲ್ಪ ಜಾಗ ಬಿಟ್ಕೊಂಡು ಮತ್ತೆ ಮೋತಿ ಬೀಡ್ಸ್ ಏನು ಹಾಕ್ಕೊಂಡಿದ್ದೇನಲ್ಲ ಅದೇ ಸೇಮ್ ಡಿಸೈನ್ನ ನಾನು ರಿಪೀಟ್ ಮಾಡ್ತಾಯಿದ್ದೀನಿ. ನಾನು ಮಧ್ಯ ಗ್ಯಾಪ್ ಬಿಟ್ಕೊಂಡಿರೋ ಕಾರಣ ಮಧ್ಯದಲ್ಲಿ ಸ್ಟೋನ್ ಚೈನ್ ಬರುತ್ತೆ. ಸೊ ಅಲ್ಲಿ ಆ ಸ್ಟೋನ್ ಚೈನ್ಗೆ ಎಷ್ಟು ಪ್ಲೇಸ್ ಬೇಕೋ ಅಷ್ಟು ಪ್ಲೇಸನ್ನು ಬಿಟ್ಕೊಂಡು ನಾನು ಮತ್ತೆ ಮೋತಿ ಬೀಡ್ಸ್ನ ಹಾಕೋತಾ ಇದ್ದೀನಿ. ಒನ್ ಬೈ ಒನ್ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಇಲ್ಲ ನನಗೆ ಸ್ಟೋನ್ ಚೈನ್ ಹಚ್ಚಲಿಕ್ಕೆ ಗೇಜ್ ಗೊತ್ತಾಗಲ್ಲ ಅಂತ ಅನ್ನೋರು ಫಸ್ಟು ಗ್ಲೂವನ್ನು ಹಚ್ಕೊಂಡು ಸ್ಟೋನ್ ಚೈನನ್ನು ಹಚ್ಕೊಂಡು ಅದು ಒಣಗಿದ ಮೇಲೇ ನೆಕ್ಸ್ಟ್ ನೀವು ಮೋತಿ ಬೀಡ್ಸ್ ಹಾಕೋದನ್ನು ಸ್ಟಾರ್ಟ್ ಮಾಡಿ. ನನಗೆ ಒಂದು ಗೇಜ್ ಗೊತ್ತಿರೋದ್ರಿಂದ ನಾನು ನೆಕ್ಸ್ಟ್ ಸ್ಟೆಪ್ ಮೋತಿ ಬೀಡ್ಸನ್ನು ಹಾಕ್ಕೊಂಡು ಆಮೇಲೆ ಸ್ಟೋನ್ ಚೈನನ್ನು ಹಚ್ಕೋತೀನಿ. ನೆಕ್ಸ್ಟು ಸ್ಟೋನ್ ಚೈನನ್ನು ಆಮೇಲೆ ಯಾಕೆ ಹಚ್ಕೋತೀನಿ ಅಂತ ಅಂದರೆ ಗಮ್ಮು ಒಣಗಿರಲ್ಲ, ಮತ್ತು ಸ್ಟೋನ್ ಚೈನ್ ಒಣಗೋವರೆಗೂ ವೆಯ್ಟ್ ಮಾಡಬೇಕು. ಸೊ ಟೈಮ್ ವೇಸ್ಟ್ ಆಗುತ್ತೆ. ಇವಾಗ ನಾನು ಈ ಒಂದು ಲೈನು ಬೀಡ್ಸ್ನ ಹಾಕ್ಕೊಂಡಾದಮೇಲೆ ಸ್ಟೋನ್ ಚೈನನ್ನು ಹಚ್ಕೊಂಡ್ರೆ ಆ ಬೀಡ್ಸಿನ ಪಕ್ಕದಲ್ಲಿ ಬರುವಂಥ ನೆಕ್ಸ್ಟ್ ಲೈನನ್ನು ನಾನು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಸೆಕೆಂಡ್ ಲೇಯರಲ್ಲೂ ಮೋತಿ ಬೀಡ್ಸ್ ಡಿಸೈನ್ ಏನು ಮಾಡ್ತಾಯಿದ್ದೀನಿ ಅದು ಕಂಪ್ಲೀಟ್ ಆಗ್ತಾ ಬಂತು. ಇದು ತುಂಬ ಸಿಂಪಲ್ ಆಗಿರೋ ಡಿಸೈನ್, ಇದಕ್ಕೆ ತುಂಬ ಮಟೀರಿಯಲ್ಸ್ ಅವಶ್ಯಕತೆಯೂ ಇಲ್ಲ. 3 to 4 materials ಇದ್ದರೆ ಸಾಕು,
ಜರಿ ಥ್ರೆಡನ್ನು ಹಿಡಿದು
ಈಸಿಯಾಗಿ ನೀವು ಡಿಸೈನನ್ನು ಮಾಡ್ಕೋಬೋದು ಮತ್ತು ಬೇಗ ಮುಗಿಯುತ್ತೆ. ಕೆಲವೊಬ್ಬರು ಅರ್ಜೆಂಟಲ್ಲಿರ್ತಾರೆ, ಇವತ್ತು ಕೊಟ್ಟು ನಾಳೆನೇ ಬೇಕು ಅಂತಾರೆ, ಆರಿ ವರ್ಕ್ ಬೇಕು ಅಂತಾರೆ. ಸೊ ಅಂಥವರಿಗೆ ಇಂಥ ಸ್ವಲ್ಪ ಸಿಂಪಲ್ಲಾಗಿ ಇರೋ ಡಿಸೈನನ್ನು ಹಾಕೋಬೋದು.
ಇದು ಸಾರಿ ಬಂದು same colour, blouse piece colour ಏನು ಕಾಣಿಸ್ತಾ ಇದೆ ಅದೇ ಕಲರ್ನೇ ಸಾರಿ ಇದೆ, ಪ್ಲೇನ್ ಸಾರಿ, ಆದರೆ ಗೋಲ್ಡನ್ ಕಲರ್ ಬಾರ್ಡರ್ ಇದೆ. ಸೊ ನಾನು ಅದಕ್ಕೆ ಗೋಲ್ಡನ್ ಟಚ್ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ ಸ್ವಲ್ಪ ವರ್ಕ್ನ ಹೈಲೈಟ್ ಮಾಡೋದಕ್ಕೆ. ನೋಡಿ, ಈಗ ನಾನು ಗ್ಲೂ ಹಾಕಿದ್ದೀನಿ, ಅಲ್ಲಿ ಈಗ ನಾನು ಸ್ಟೋನ್ ಚೈನನ್ನು ಹಚ್ಕೋತೀನಿ. ನೀವು ವರ್ಕ್ ಮಧ್ಯ ಸ್ಟೋನ್ ಚೈನನ್ನು ಗ್ಲೂ ಹಚ್ಚಿ ಅಂಟಿಸ್ಕೊತೀರಾ ಅಂತ ಅಂದರೆ ನೆಕ್ಸ್ಟು ಅದು ಡ್ರೈ ಆದಮೇಲೆ ಅದಕ್ಕೊಂದು ಸ್ಟಿಚ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇವಾಗ ಏನಾದರೂ ವಿಯರ್ ಮಾಡಿದವರು ಹೆಚ್ಚು ಕಡಿಮೆ ಆಗಿ ಆ ಸ್ಟೋನ್ ಚೈನು ಕಿತ್ತು ಬರೋವಂಥ ಸಾಧ್ಯತೆ ಇರುತ್ತೆ. ಸೊ ನೀವು ಅದನ್ನು ದಾರದಿಂದ ನಾಟ್ ಮಾಡ್ಕೋಬೇಕು, ಶೋರ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಸುಮ್ಮನೆ ವರ್ಕ್ ಹಾಳಾಗುತ್ತೆ. ಸೊ ನಾನಿಲ್ಲಿ ಸ್ಟೋನ್ ಚೈನ್ನ ಹಚ್ಚಿದ್ದೀನಿ. ಈಗ ನೀವು ಎಲ್ಲಿಗೆ ಸ್ಟಿಚ್ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಆ ಸ್ಟೋನ್ ಚೈನನ್ನು ನೀಟಾಗಿ ಕಟ್ ಮಾಡ್ಕೋಬೇಕು.
ಎಕ್ಸ್ಟ್ರಾ ಚೈನನ್ನು ಸೈಡ್ ಮಾಡ್ಕೋಬೇಕು. ನೀಟಾಗಿ ಚೈನ್ನ ಕೂರಿಸ್ಕೋಬೇಕು. ಅದು ಉಲ್ಟಾ ಪಲ್ಟಾ ಆಗೋ ಸಾಧ್ಯತೆಯೂ ಇರುತ್ತೆ. ನೀಟಾಗಿ ಒಂದು ಲೆವೆಲಲ್ಲಿ ಚೈನನ್ನು ಕೂರಿಸ್ಕೋಬೇಕು. ನಂತರ ಇಲ್ಲಿ ನಾನು ಕ್ರಿಸ್ಟಲ್ ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ 2.5 mm ಅನಿಸುತ್ತೆ. ಕ್ರಿಸ್ಟಲ್ ಬೀಡ್ಸಲ್ಲಿ ಸ್ಟಾರ್ಟಿಂಗ್ ಸೈಜ್ ಇದು. ನಾನು ವೈಟ್ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಇದನ್ನು ಅಷ್ಟೇ ಒನ್ ಬೈ ಒನ್ನೇ ಹಾಕೋತಾ ಹೋಗಬೇಕು. ಇದು ಡೈಮಂಡ್ ಶೇಪಲ್ಲಿ ಇರೋ ಕಾರಣ ಲಾಕಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೀವು 2 ಬೀಡ್ಸು 3 ಬೀಡ್ಸು ಹಾಕಿ ಲಾಕ್ ಮಾಡೋ ಹಾಗಿಲ್ಲ. ಹಾಗೆ ಮಾಡಿದ್ರೆ ವರ್ಕು ಚೆನ್ನಾಗಿ ಕಾಣಿಸಲ್ಲ. ಮೊದಲೇ ಹೇಳಿದ ಹಾಗೆ ಕ್ಲಾತಿಂದ ತೆಗೆದ ತಕ್ಷಣ ಲೂಸ್ ಆಗುತ್ತೆ ಬೀಡ್ಸು, ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಗ್ರಿಪ್ ಇರಲ್ಲ. ಸೊ ಇದನ್ನು ಅಷ್ಟೇ ನೀವು ಒನ್ ಬೈ ಒನ್ನು ಹಾಕ್ಕೋಬೇಕು. ಇದು ಎಲ್ಲ ಕಲರಲ್ಲೂ ಸಿಗುತ್ತೆ, ಸೈಜಲ್ಲೂ ಎಲ್ಲ ಸೈಜಲ್ಲೂ ಸಿಗುತ್ತೆ, ದೊಡ್ಡ ಸೈಜಲ್ಲೂ ಸಿಗುತ್ತೆ. ಬಟ್ ದೊಡ್ಡ ಸೈಜಲ್ಲಿ ಈ ವರ್ಕಿಗೆ ಸೂಟ್ ಆಗಲ್ಲ ಅನಿಸುತ್ತೆ. ಇದೇ ಸೈಜನ್ನು ತಗೊಳ್ಳಿ. ಆರಿ ವರ್ಕ್ ಮಟೀರಿಯಲ್ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು ಮತ್ತು ಹ್ಯಾಂಗಿಂಗ್ಸಿಗೆ ಏನು ಡಿಸೈನು ಹಾಕ್ತಾರೆ ಅದನ್ನು ಕಾಣಿಸ್ತಾ ಇದ್ದೀನಿ. ಬಟ್ ಸ್ಲೀವ್ಸ್ ಡಿಸೈನಿನ ವಿಡಿಯೋ ಇದರಲ್ಲಿ ತೋರಿಸಿಲ್ಲ. ಸ್ಲೀವ್ಸು ಅಷ್ಟೇ ಸಿಂಪಲ್ ಆಗಿದ್ದರೂ ಚೆನ್ನಾಗಿದೆ. ಅದನ್ನು ನಾನು ನಿಮಗೆ ಲಾಸ್ಟ್ ಎಂಡಲ್ಲಿ ಆ ಪಿಕ್ಕನ್ನು ಹಾಕ್ತೀನಿ. ಸ್ಟಿಚ್ ಮಾಡಾದಮೇಲೆ ಬ್ಲೌಸ್ ಹೇಗೆ ಕಾಣಿಸುತ್ತೆ ಅನ್ನೋ ಪಿಕ್ಕನ್ನು ಹಾಕ್ತೀನಿ. ಇಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿ ನಾನು ಒಂದು ನಾಟ್ ಮಾಡ್ಕೊತಾ ಇದ್ದೀನಿ. ಈಗ ಈ ಸ್ಟೆಪ್ಪು ಮುಗೀತು. ಇನ್ನೇನು ಲಾಸ್ಟ್ ಸ್ಟೆಪ್ಪು. ಈ ಥರ ವರ್ಕ್ ನಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂತಂದರೆ, ಹೆವಿ ಸ್ಟಿಚಿಂಗ್ ಇರುತ್ತೆ, ತುಂಬ ವರ್ಕ್ ಇರುತ್ತೆ, ಅಂತರ ಮಧ್ಯೆನೂ ಯಾರೋ ಒಬ್ಬರು ನಮಗೆ ಓಲ್ಡ್ ಕಸ್ಟಮರ್ ಆಗಿರ್ಬೋದು, ನಮ್ಮ ಕಾಯಂ ಕಸ್ಟಮರ್ ಆಗಿರ್ಬೋದು, ಬಂದು ನನಗೆ ಆರಿ ವರ್ಕ್ ಬೇಕು, ಅರ್ಜೆಂಟ್ ಇದೆ ಅಂತ ಹೇಳಿದಾಗ ಈ ಥರ ವರ್ಕ್ ಯೂಸ್ ಆಗುತ್ತೆ. ಇದು ಬೇಗ ಆಗುತ್ತೆ ಆ ವರ್ಕ್, ಒಂದಿನದಲ್ಲೇ ಮಾಡಿ ಸ್ಟಿಚ್ಚು ಮಾಡಬಹುದು. ಇಲ್ಲ ನಾನು ವರ್ಕ್ ಮಾಡಿ ತ್ರಾಸಾಗ್ತಾ ಇದೆ ಅಂತಂದರೆ ಮಾರನೇ ದಿನವೂ ಸ್ಟಿಚ್ ಮಾಡ್ಕೋಬೋದು. ಸೊ ಅಂಥ ವರ್ಕ್ ಇದು ಬೇಗನೆ ಆಗುತ್ತೆ, ಬೇಗನೆ ಮುಗಿಯುತ್ತೆ. ಮತ್ತು ಇಲ್ಲಿ ನಾನು ಮೋತಿ ಬೀಡ್ಸ್ ತೊಗೊಂಡಿದ್ದೀನಿ, ಮತ್ತು ಶುಗರ್ ಬೀಡ್ಸ್ ತೊಗೊಂಡಿದ್ದೀನಿ. ಮೋತಿ ಬೀಡ್ಸಿನ ಮುಂದ್ಗಡೆ ಒಂದು ಶುಗರ್ ಬೀಡ್ಸ್ ಹಾಕಿ not ಕೊಟ್ಕೋತಾ ಇದ್ದೀನಿ, ಸಣ್ಣ ಸಣ್ಣ ಬುಟ್ಟ ಥರ. ಇದು ಒಂದು 1/4 ಇಂಚು ಗ್ಯಾಪಲ್ಲಿ ಹಾಕೋತಾ ಹೋಗಬೇಕು. ನಿಮಗೆ ಅಳತೆ ಸಿಕ್ಕಿಲ್ಲ ಅಂತಂದರೆ ಅಳತೆ ಪಟ್ಟಿ ಎಲ್ಲ ಇಟ್ಕೊಂಡು ಕಾಲು ಕಾಲು ಇಂಚಿಗೆಲ್ಲ ಪೆನ್ಸಿಲ್ ತೊಗೊಂಡು ಮಾರ್ಕ್ ಮಾಡೋ ಅವಶ್ಯಕತೆ ಇರಲ್ಲ. ಕ್ರಿಸ್ಟಲ್ ಬೀಡ್ಸ್ ಏನು ಹಾಕ್ಕೊಂಡಿದ್ದೀರಲ್ಲ, ಆ ಎರಡು ಬೀಡ್ಸ್ಗಳ ಮಧ್ಯೆ ಈ ಒಂದೊಂದು ಬೀಡ್ಸನ್ನು ಹಾಕೋತಾ ಹೋಗಿ. ಮಧ್ಯ ಕ್ರಿಸ್ಟಲ್ ಬೀಡ್ಸಿನ ಒಂದು ಗ್ಯಾಪನ್ನು ಬಿಡಿ, ಮತ್ತೆ ಅದೆರಡು ಗ್ಯಾಪಿನ ಮಧ್ಯೆ ಹಾಕೋತಾ ಹೋಗಿ. ಹಾಗೆ ನೀವು ಮಾಡ್ಕೊತಾ ಹೋದರೆ ನೀಟಾಗಿರುವಂತಹ ಬಿಡ್ತು ನಿಮಗೆ ಸಿಗುತ್ತೆ. ಹೀಗೆ ಮೋತಿ ಬೀಡ್ಸನ್ನು ಎಂಡ್ವರೆಗೂ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮಗೆ ಹೇಳಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನೇನು ಫ್ರಂಟ್ ನೆಕ್ ಕಂಪ್ಲೀಟ್ ಆಗ್ತಾ ಬಂತು. ಹೀಗೆ ಬುಟ್ಟಾಸ್ ಎಲ್ಲ ಕೊಟ್ಕೊಂಡು ನೀಟಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ. ವರ್ಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಎಲಾಸ್ಟಾಗೋ ಕ್ಲಾತಲ್ಲಿ ಸ್ವಲ್ಪ ಕಾಲಿಂಚು ಎಕ್ಸ್ಟ್ರಾನೇ ಮಾಡ್ಕೊಳ್ಳಿ ವರ್ಕು. ಇಲ್ಲಿ ಕಾಚು ಪಟ್ಟಿ ಬರೋಲ್ಲಾದರೂ ಅಷ್ಟೇ, ಈ ಕಡೆ ಶೋಲ್ಡರ್ ಕಡೆ ನೀವೇನು ಸ್ಟಿಚಿಂಗ್ ಮಾಡುವಾಗ ಹೊಲಿತೀರಲ್ಲ ಅಲ್ಲಾದರೂ ಅಷ್ಟೇ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರಂಟ್ ನೆಕ್ ಕಂಪ್ಲೀಟ್ ಆಯಿತು. ಇನ್ನೊಂದೆರಡು ಬುಟ್ಟಾಸ್ ಹಾಕಿದ್ರೆ ಈ ಡಿಸೈನ್ಸ್ ಕಂಪ್ಲೀಟ್ ಆಗುತ್ತೆ. ಸಿಂಪಲ್ ಆಗಿದೆ, ಕ್ವಿಕ್ಕಾಗಿ ಆಗುತ್ತೆ. ಫ್ರಂಟ್ ನೆಕ್ ನೀವು ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರಲ್ಲಂತೂ ಕಂಪ್ಲೀಟ್ ಮಾಡಬಹುದು. ಗ್ಲೂ ಎಲ್ಲ ಒಣಗಿ ನೀವು ಅದನ್ನು ಸ್ಟಿಚ್ ಮಾಡಿಕೊಡೋವರೆಗೆ ಅಷ್ಟಾಗುತ್ತೆ. ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಒಂದು ಲೈಕ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ಗಳನ್ನು ಮಾಡಬೇಕು, ಹೊಸ ಹೊಸ ಥರ ಡಿಸೈನ್ಸನ್ನು ಮಾಡಬೇಕು ಅನ್ನೋ ಹುರುಪನ್ನು ತರುತ್ತೆ. ವರ್ಕ್ ಎಂಡಲ್ಲಿ ನೀಟಾಗಿ ನಾಟನ್ನು ಮಾಡ್ಕೊಳ್ಳಿ. 2 ಟೈಮ್ಸ್ ಚೆಕ್ ಮಾಡಿ ಅದು ನೀಟಾಗಿ ಕುಂತಿದೆಯೋ ಇಲ್ಲೋ ಅಂತ ನೋಡ್ಕೊಳ್ಳಿ. ಮತ್ತು ನಾಟ್ ಮಾಡಿರೋದನ್ನು ಏನು ಬಂದಿರುತ್ತೆ ಮೇಲ್ಗಡೆ ಲಾಕ್, ಅದನ್ನು ನೀಟಾಗಿ ಒಳಗಡೆ ಎಳ್ಕೊಳ್ಳಿ. ಇಲ್ಲ ಆಯಿತು ಅಂದರೆ ಅದು ಏನಕ್ಕಾದರೂ ಸಿಕ್ಕಿ ಮತ್ತೆ ವರ್ಕ್ ಹರಿಯುವಂಥ ಸಾಧ್ಯತೆ ಇರುತ್ತೆ. ಸೊ ನೋಡಿ, ಇಲ್ಲಿ ಫ್ರಂಟ್ ನೆಕ್ ಕಂಪ್ಲೀಟ್ ಆಗಿದೆ. ಹೇಗೆ ಅನ್ನಿಸ್ತಿದೆ ನಿಮಗೆ ಡಿಸೈನ್? ಇದರ ಫೈನಲ್ ಲುಕ್ ಸ್ಟಿಚ್ಚೆಲ್ಲ ಆದಮೇಲೆ ಇವಾಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಹೀಗೆ ಕಾಣಿಸುತ್ತೆ. Thank you for watching my video.